ಎಷ್ಟೋ ಜನ ಆಡ್ಕೊಬಿಟ್ಟವ್ರೆ ಸರ್, ನಮ್ಮನ್ನ ನೋಡ್ಬಿಟ್ಟು ತುಂಬ ಜನ ಆಡ್ಕೊಬಿಟ್ಟಿದ್ದಾರೆ. ಇವನೇನೋ MBA ಮಾಡೋನಂತೆ, ಇವರಪ್ಪ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಓದಿಸ್ಬಿಟ್ಟು ಇಲ್ಲೇನೋ ಹೊಸ ಕಟ್ಕೊಂಡು ಏನೋ ಶೋಕಿ ಮಾಡೋಕೆ ಬಂದವನಂತೆ, ಇವ್ನು ಕೊಟ್ಟಿಗೆ ಕಟ್ತಾ ಮಾಡ್ತಾನಂತೆ, ಹಸು ಸಾಕ್ತಾನಂತೆ. ನನಗೆ ತುಂಬ ನೋವಿತ್ತು ಮನಸ್ಸಲ್ಲಿ, ಏನಾದರೂ ಮಾಡಬೇಕಲ್ಲ ಇದರಲ್ಲಿ ಅಂತ ಅಂದ್ಬಿಟ್ಟು ತುಂಬ ಸಮಸ್ಯೆ ಪಟ್ಟಿದ್ದೀನಿ.
ಇವರ ಹಸುವಿನಲ್ಲಿ ಬೆಳಗ್ಗೆ ಕರೆದಿರುವಂತಹ ಹಾಲಿನ ಪ್ರಮಾಣ ಎಷ್ಟು? ಸೂಪರ್ ಇದೀರಪ್ಪ. 20 ಕೆಜಿ 150 ಗ್ರಾಮ್. ಮತ್ತೆ ಈಗ
17 ಕಿಲೋ, 17 ಕೆಜಿ.
17 ಕೆಜಿ.
ಖುಷಿ ಐತೆ, ತುಂಬ ಖುಷಿ ಇದೆ ಸರ್.
ಈ ಫಸ್ಟ್ ಟೈಮು ಮೈಸೂರಲ್ಲಿ ನಾನು ದಸರಾ ಶೋಗೆ ಹಸು ಬಿಟ್ಟಿದ್ದೀನಿ.
ಈ ಥರ ಕಾಂಪಿಟೇಷನ್ಗೆ, Milking competition.
Competition Milk
ನೀವು ಹೆಂಗೆ ಹಸು ಹೆಂಗೆ ಸೆಲೆಕ್ಟ್ ಮಾಡ್ತೀರಾ, ಯಾವ ರೀತಿ ಇದು?
ಸರ್, ಅದಕ್ಕೆ ನಾನಾ ರೀತಿ ಕ್ಯಾರೆಕ್ಟರ್ಸ್ ಇರುತ್ತೆ.
ಟುಮಾರೋಸ್ ಫ್ಯೂಚರ್ ಅಗ್ರಿಕಲ್ಚರೇ. ಸೊ ಅದು ರೈಟ್ ವೇ ಅಲ್ಲಿ ಹೋಗ್ಬೇಕು.
ಆಯ್ತು sir, all the best, win ಆಗಿ.
Thank you sir. Thank you so much.
Ajay bin Papareddy ಅವರಿಗೆ ಮೊದಲ ಬಹುಮಾನವಾಗಿದೆ. 1 ಲಕ್ಷ ರೂಪಾಯಿಗಳ ಚೆಕ್ ಅನ್ನ ಬಹುಮಾನವಾಗಿ ನೀಡಲಾಗುತ್ತೆ.
ಮೈಸೂರು ದಸರಾ 2025 ರೈತ ದಸರಾದ ಪ್ರಯುಕ್ತ ಮೈಸೂರಿನ JK grounds ಅಲ್ಲಿ ಸೆಪ್ಟೆಂಬರ್ 26 ಮತ್ತು 27ನೇ ತಾರೀಕು ರಾಜ್ಯ ಮಟ್ಟದ ಹಾಲು ಕರೆಯುವ ಸ್ಪರ್ಧೆ ಏರ್ಪಾಡಾಗಿತ್ತು. ಈ ವಿಡಿಯೋದಲ್ಲಿ ಅದ್ರ ಬಗ್ಗೆ ಒಂದಷ್ಟು ವಿಷಯಗಳನ್ನ ತಿಳಿಸೋ ಪ್ರಯತ್ನ ಮಾಡ್ತೀನಿ. ಕಂಪ್ಲೀಟ್ ಆಗಿ ವಿಡಿಯೋ ನೋಡಿ. ನಮಸ್ಕಾರ world, welcome to the world of Ashik Gowda YouTube channel. So participate ಮಾಡ್ತಾ ಇದ್ದೀರಾ, ಯಾವ ಊರಿಂದ ಬಂದಿದ್ದೀರಾ ಸರ್?
ಸರ್, ನಾನು ಪಿರಿಯಾಪಟ್ಟಣ ತಾಲೂಕು ಚಿಟ್ಟೇಳಿ ಎಂಬ ಗ್ರಾಮದಿಂದ ಬಂದಿದ್ದೀನಿ. ನನ್ನ ಹೆಸರು ಸಂಜೀವ್ ಅಂತೇಳಿ. ಇದೇ ಫಸ್ಟ್ ನಾನು ಮೈಸೂರು ದಸರಾ ಕಾಂಪಿಟೇಷನ್ಗೆ ಬಂದಿರೋದು. ನಾನು ಈ ಸಲ ನಮ್ಮ ಈ ಕಾಂಪಿಟೇಷನ್ ನಮ್ಮದು ಸೆಕೆಂಡ್ ಪ್ಲೇಸಲ್ಲಿದೆ. ಇವತ್ತು ಸೆಕೆಂಡ್ ಪ್ಲೇಸಲ್ಲಿದೆ. 20 150 ಹಾಲು ಕರೆದಿದೆ. ನನಗಿಂತ 21.5 ಕರೆದಿದ್ದು ಫಸ್ಟ್ ಪ್ಲೇಸಲ್ಲಿದೆ. ಹೇಳ್ತೀನಿ ಸರ್ ಇಷ್ಟು.
ಓಕೆ, ಇದು ಎರಡು ಟೈಮು ಸೇರಿಸಿ ಕನ್ಸಿಡರ್ ಮಾಡೋದಾ ವಿನ್ನರ್ ಯಾರಂತ?
ಹಾಂ ಹೌದು ಸರ್. ಅಂದರೆ ನಿನ್ನೆ ಗ್ರೇಸು, ಅಂದರೆ ಟ್ರಯಲ್ ಅಂತ ಹೇಳ್ತೀವಿ ಇದನ್ನು. ನಿನ್ನೆ ಅಂದರೆ ಮೊನ್ನೆ ನೈಟ್ ನಾವು ಬರಬೇಕು. ಗುರುವಾರ ಸಂಜೆ ಬಂದಿದ್ದು. ಗುರುವಾರ ಸಂಜೆ 8 ಗಂಟೆಗೆ ನಮ್ಮ ಮನೇಲಿ ಹಾಲು ಕರೆದು ಇಲ್ಲಿಗೆ ಬರ್ತೀವಿ. ಪುನಃ ಶುಕ್ರವಾರ ಬೆಳಗ್ಗೆ ನಾವು ಇಲ್ಲಿ ಬಂದು ಪ್ರೆಸೆಂಟ್ ಹಾಲು ಕರೆದು ಅವ್ರಿಗೆ ತೋರಿಸ್ಬೇಕು. ಶುಕ್ರವಾರ ಬೆಳಗ್ಗೆ, ಶುಕ್ರವಾರ ಸಂಜೆ ಕರೆದು ತೋರಿಸ್ಬೇಕು. ಅದಾದ ನಂತರ ಶನಿವಾರ ಬೆಳಗ್ಗೆ ಇದು ರಿಯಲ್ ಕಾಂಪಿಟೇಷನ್ ಸ್ಟಾರ್ಟ್ ಆಗೋದು ಶನಿವಾರ ಬೆಳಗ್ಗೆ. ಇವತ್ತು ಮಾರ್ನಿಂಗ್ 20 150 ಕರೆದಿದೆ. ಅದೇ ನಮ್ಮ ಹಸುಗೆ ಇವತ್ತು ಸೆಕೆಂಡ್ ಪ್ಲೇಸಲ್ಲಿದೆ ಸರ್.
ಓಕೆ, ನಿಮ್ಮದು ವೃತ್ತಿನೇ ಇದು
ಸರ್ ಇಲ್ಲ, ನಾನು ಮೂಲತಃ ಬಂದು ನಾನು MBA holder. ನಾನು ಒಂದು 5-6 ವರ್ಷ ಕೆಲಸ ಮಾಡಿದೆ. ಬಟ್ ನನಗೆ ಅದರಲ್ಲಿ ಅಂತ ನಂಗೆ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಇರಲಿಲ್ಲ. ಅಂದರೆ ಇನ್ನೊಬ್ರು ಕೈ ಕೆಳಗಿರ್ಬೇಕಲ್ಲ, ಎಷ್ಟು ದಿನ ಅಂತ ಇರೋದು, ಅದು ನಿಮಗೆ ಗೊತ್ತಲ್ಲ. ಇವತ್ತು ನಾವು ಹೊರಗಡೆ ಕೆಲಸ ಮಾಡಿದ್ರೆ ನಮಗೆ ಒಂಥರ ಒಂದು ಸ್ವಲ್ಪ ಸ್ಟ್ರೆಸ್ ಲೆವೆಲ್ ತುಂಬ ಆಗ್ಬಿಡುತ್ತೆ. ಅವ್ರು ಅಡಿಯಾಳಾಗಿರಬೇಕು. ಈಗ ನಾವು ನೆಮ್ಮದಿಯಾಗಿರಲ್ಲ. ಅವ್ರು 1 ಲಕ್ಷ ಸಂಬಳ ಕೊಟ್ಟು ನಮ್ಗೆ ನೆಮ್ಮದಿ ಇರೋದಿಲ್ಲ. ಆಮೇಲೆ ನಮ್ಮದು ಮೂಲತಃ ನಮ್ಮದು ಕೃಷಿ ಕುಟುಂಬ. ನಮ್ಮ ತಂದೆ, ನಮ್ಮ ತಾತ ಇವರೆಲ್ಲ ಅಗ್ರಿಕಲ್ಚರ್ ಮಾಡ್ಕೊಂಡೇ ಬರ್ತಾಯಿದ್ದಿದ್ದು.
ಈಗ ನಿಮ್ಮ ಲೈಫ್ ಹೇಗಿದೆ? ಈಗ IT ಕಂಪ್ನಿಗೂ ಇದಕ್ಕೂ ಹೋಲಿಸಿದ್ರೆ ಯಾವ ರೀತಿ ಲೈಫ್ ನಡೀತಾ ಇದೆ?
ಸರ್, ನನಗೆ ತುಂಬ ನಾನು ಸ್ಟ್ರಗಲ್ ಪಟ್ಟಿದ್ದೀನಿ. ಯಾಕೆ ನನಗೆ 1 ಲೀಟ್ರ್ ಹಾಲು ಕರೆಯಕ್ಕೆ ಬರ್ತಿತ್ತಿಲ್ಲ ಸರ್. ನನಗೆ ನಿಜವಾಗ್ಲೂ ನಮ್ಮ ಮನೆ ಯಾವತ್ತು ಒಂದು 5 ಲೀಟ್ರ್ 6 ಲೀಟ್ರ್ ಕರೆ ಹಸು ಇತ್ತು. ಆವಾಗ ನಮ್ಮ ತಂದೆ ಕರಿತಾಯಿದ್ರು. ನಮ್ಮ ತಾಯಿ ಏನು ಮಾಡ್ತಿರ್ಲಿಲ್ಲ, ನಮ್ಮ ತಂದೆ ಹಾಲು ಕರೆಯೋರು, 5 ಲೀಟ್ರ್ ಹಾಲು ಕರೆಯೋರು. ನಾವು ನಮ್ಮ ತಂದೆ ಎಲ್ಲ ಅಲ್ಲಿ ಹೋದಂಥ ಸಮಯದಲ್ಲಿ ನಾವೇನು ಮಾಡೋ ಅಂದರೆ ಹಸು ನಾವು ಅರ್ಧ ಲೀಟ್ರ್ ಕರೆಯಕ್ಕೆ ಬರ್ತಿದ್ದಿಲ್ಲ ನಮಗೆ. ಹೋಗ್ಬಿಟ್ಟು ಕರು ಬಿಟ್ಬಿಡವು ಸರ್. ಅವ್ರು ಟೀ ಕುಡಿಯೋಕ್ಕೂ ನಮಗೆ ಹಾಲಿಗೆ ಯಾರನ್ನ ಕರ್ಸ್ಕೊಂಡು ಹಾಲು ಕರ್ಸ್ಕೊಂಡು ಕರು ಬಿಟ್ಬಿಡವು. ಆ 5 ಲೀಟ್ರ್ ಕರಿತಿ ನಮ್ಮ ಅಪ್ಪನೇ ಆಗಬೇಕಾಗಿತ್ತು. ನನ್ನ ಅಷ್ಟು ಚೆನ್ನಾಗಿ ನೋಡ್ಕೋತಾಯಿದ್ರು. ಆಮೇಲೆ ನಾ ಏಕಾಏಕಿ ಈ ನಿರ್ಧಾರಕ್ಕೆ ಬಂದಾಗ ತುಂಬ ಕಷ್ಟಪಟ್ಬಿಟ್ಟಿದ್ದೀನಿ. ಒಂದು ಹಾಲು ಕರೆಯಕ್ಕೆ ಬರಲ್ಲ, ಹಸು ತೊಳೆಯಕ್ಕೆ ಬರಲ್ಲ. ಎಷ್ಟೋ ಜನ ಆಡ್ಕೊಬಿಟ್ಟವ್ರೆ ಸರ್ ನಮ್ಮನ್ನ ನೋಡ್ಬಿಟ್ಟು ತುಂಬ ಜನ ಆಡ್ಕೊಬಿಟ್ಟಿದ್ದಾರೆ. ಇವನೇನೋ MBA ಮಾಡೋನಂತೆ, ಇವರಪ್ಪ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಓದಿಸ್ಬಿಟ್ಟು ಇಲ್ಲೇನೋ ಹೊಸ ಕಟ್ಕೊಂಡು ಏನೋ ಶೋಕಿ ಮಾಡೋಕೆ ಬಂದವನಂತೆ, ಇವ್ನು ಕೊಟ್ಟಿಗೆ ಕಟ್ತಾ ಮಾಡ್ತಾನಂತೆ, ಹಸು ಸಾಕ್ತಾನಂತೆ. ನನಗೆ ತುಂಬ ನೋವಿತ್ತು ಮನಸ್ಸಲ್ಲಿ, ಏನಾದರೂ ಮಾಡಬೇಕಲ್ಲ ಇದರಲ್ಲಿ ಅಂತ ಅಂದ್ಬಿಟ್ಟು ತುಂಬ ಸಮಸ್ಯೆ ಪಟ್ಟಿದ್ದೀನಿ. ಈ ವಿಷಯದಲ್ಲಿ ನನ್ನ ಹೆಂಡತಿ ತುಂಬ ಸಪೋರ್ಟಾಗಿ ನಿಂತಿದ್ದಾಳೆ, ನಮ್ಮಮ್ಮ ಸಕ್ಕ ಸಪೋರ್ಟಾಗಿ ನಿಂತಿದ್ದಾರೆ ನನಗೆ.
ಈಗ ತಂದಿದ್ದೀರಲ್ಲ ಹಸು, ಅದ್ರ ಬಗ್ಗೆ ಒಂದು ಸ್ವಲ್ಪ ತಿಳಿಸ್ಕೊಡಿ ಸರ್.
ಸರ್, ಅದು ನಾನು 2,25,000 ಕೊಟ್ಬಿಟ್ಟು ನಾನು ಲಾಸ್ಟ್ ಟೈಮು ಇದೇ KRS ತಗೊಂಬಂದೆ ಸರ್. ಆವತ್ತು ಹಸು ತಗೋಬೇಕು ನಾನು ತುಂಬ ಸ್ಟ್ರಗಲ್ ಪಟ್ಟಿದ್ದೀನಿ ಅವತ್ತು. ಅಂದರೆ ಇಂಥದ್ದು ಹಸು ಕಟ್ಟಬೇಕು ಅಂದರೆ ತುಂಬ ಚೆನ್ನಾಗಿ, ತುಂಬ ಬ್ಯೂಟಿಯಾಗಿತ್ತು ಹಸು. ಅದು ನೋಡೋಕ್ಕೆ ಒಂದು ತುಂಬ ಖುಷಿ ಹಸುನ, ಅಷ್ಟು ಆ್ಯಕ್ಟಿವ್ ಆಗಿತ್ತು. ಅದನ್ನು ತೊಗೊಂಡಾಗ ಎರಡಲ್ಲೂ ಫಸ್ಟ್ ತಂದ ದಿನವೇ ನಮ್ಮ ಮನೆ ಒಳಗೆ ಜನವರಿ 1/1/24ನೇ ಇಸ್ವಿ 1ನೇ ತಾರೀಕಲ್ಲಿ ಬಂದು ಅರ್ಧ ಗಂಟೆಗೆ ನಮ್ಮ ಮನೆ ಅದು ಕರು ಹಾಕಿದ್ದು. ಒಂದು ಹೆಣ್ಗರನ್ನು ಜನನ ಆಯಿತು. ಆ ಕರು ಈಗ ಗಬ್ಬಾಗಿ ಅದು ಕರು ಹಾಕಿದೆ ಅದ್ರ ಮಗಳು. ಇದು ಎರಡನೇ ಲ್ಯಾಕ್ಟೇಷನ್. ಇದು ಎರಡನೇ ಲ್ಯಾಕ್ಟೇಷನ್ ಸ್ಟಾರ್ಟಿಂಗಲ್ಲಿ ನನಗೆ 18 ಲೀಟ್ರು, ಅಂದರೆ ಒನ್ ಟೈಮ್ಗೆ 18 17 ಕೊಡ್ತಾಯಿತ್ತು. 35 ಲೀಟ್ರು ಒಂದು ದಿನಕ್ಕಿತ್ತು. ಬಟ್ ಈ ಸಲ ಸರ್ ನನಗೆ 20 20 ಅಲ್ಲಿದೆ. ಒನ್ ಟೈಮ್ 20 ಕೊಡ್ತದೆ, ಒನ್ ಟೈಮ್ 21 ಕೊಡ್ತದೆ. 41 ಲೀಟ್ರು ನಾರ್ಮಲಾಗಿ ಕೊಡ್ತಾಯಿದೆ. ತುಂಬ ಒಳ್ಳೆಯ ಸರ್, ರ್ಯಾಶ್ ಇಲ್ಲ, ತುಂಬ ಕ್ಲೋಸ್ ಬಿಹೇವಿಯರು. ನಾನು ಹೇಗೆ ಮಾತಾಡ್ತೀನಿ, ಸ್ಪಂದಿಸ್ತೀನಿ, ನೀವು ಬೇಕಾದ್ರೆ ಅಬ್ಸರ್ವ್ ಮಾಡಿ. ಅದ್ರ ಜೊತೆ ನಾನು ಒಡನಾಟ ಇಟ್ಕೊಂಡ್ರೆ ಮಾತ್ರ ಸ್ಪಂದಿಸುತ್ತೆ. ಹಾಲು ಕರೆ ಟೈಮಲ್ಲಿ ನೋಡ್ಬೇಕು ನೀವು ಅದನ್ನು. ಅದ್ರ ಜೊತೆ ಕಿವಿಲಿ ಮಾತಾಡಿದ್ರೆ ಮಾತು ಕೇಳಿಸ್ಕೊಳ್ಳುತ್ತೆ ಅಂತ ತುಂಬ ಸಾಧು ಪ್ರಾಣಿ, ತುಂಬ ಒಳ್ಳೆಯ ಹಸು
ಹೈನುಗಾರಿಕೆ ಲಾಭದಾಯಕ ಅಂತ ಹೇಳ್ಬೋದಾ?
ಸರ್. ನಾವು ಮಾಡಿದ್ರೆ, ಅಂದರೆ ನಾನು ಮಾಡಿದ್ರೆ ಮಾತ್ರ ಲಾಭದಾಯಕ ಸರ್. ಹಾಲು ಕಟ್ಟು ಮಾಡ್ತೀವಿ, ಇನ್ನೊಬ್ರು ನಮ್ಮ ಮಾಡ್ತೀವಿ ಅಂದರೆ ದಯವಿಟ್ಟು ಈ ಫೀಲ್ಡಿಗೆ ಬರಬೇಡಿ. ಎಷ್ಟೋ ಜನ ಕೈ ಸುಟ್ಕೊಂಡಿದ್ದಾರೆ, ಎಷ್ಟೋ ಜನ ಫಾರ್ಮ್ ಕ್ಲೋಸ್ ಆಗಿದೆ. ಬಟ್ ಇವತ್ತು ಇದರಲ್ಲಿ ಫೆಸಿಲಿಟೀಸ್ಗಳಿದೆ. ಯಾವ ಥರ ಹೇಳಿ, ಹಾಲು ಕರಿಯೋಕ್ಕೆ ಮಿಷಿನ್ ಯೂಸ್ ಮಾಡ್ಬೋದು, ಮ್ಯಾಟು, ನೀರು ಇವತ್ತೆಲ್ಲ ಇದೆ. ಅವತ್ತು ಹುಲ್ಲು ಹಾಕೊಂಡು ದನ ಕಟ್ತಾಯಿದ್ರು, ಇವತ್ತು ಮ್ಯಾಟ್ ಅಂತೆಲ್ಲ ಎಲ್ಲ ತುಂಬ ಫೆಸಿಲಿಟೀಸ್ ಇದೆ. ಏನೇ ಮಾಡಿದ್ರು ಸರ್, ಯಂತ್ರೋಪಕರಣ ಎಷ್ಟೇ ಇದ್ರೂ ನಾವು ಮಾಡೋಕ್ಕೊಬ್ರು ಮನುಷ್ಯ ಬೇಕೇ ಬೇಕು. ಅದಕ್ಕೆ ನಾವು ನಿಮ್ಮ ಒಂದೇ ಒಂದು ಸಲ ಏನು ಗೊತ್ತಾ, ನೀವು ಮಾಡ್ತೀನಿ ಅಂದರೆ ಮಾತ್ರ ಬನ್ನಿ, ಇಲ್ಲಾಂದರೆ ದಯವಿಟ್ಟು ಬರಬೇಡಿ. ನೀನು ಮಾಡ್ತೀನಿ ಅಂದರೆ ಸುಮ್ಮನೆ ಹೊರ್ಗಡೆಯಿಂದ ನೀವು ಸಾಲ ಸೋಲ ಮಾಡ್ಕೊಂಬಂದು ಇದಕ್ಕೆ ಬಂಡವಾಳ ಹಾಕ್ಬಿಟ್ಟು ಒಂದು ಹಸು ಸತ್ತೋಗ್ಬಿಟ್ರೆ ಸರ್ ನಮ್ಮ ಲೈಫೇ ಸ್ಪಾಯ್ಲ್ ಆಗ್ಬಿಡುತ್ತೆ. ಎಲ್ಲೋ ಅಂತ ಇವತ್ತೊಂದು ಹಸು 1 ಲಕ್ಷ, ಒಂದು 4 ಲಕ್ಷ ಲೋನ್ ತಗೊಂಬರ್ತೀವಿ, ತಗೊಂಬಂದು ಇಲ್ಲಿ ಹಾಕ್ತೀವಿ. ಎರಡು ಹಸು ಗಬ್ಬ ಆಗಲಿಲ್ಲ ಅಥವಾ ಎರಡು ಹಸು ಹಾಲು ಕೊಡಲಿ, ಒಂದು ಸತ್ತೋಗ್ಬಿಡ್ತು ಅಂದರೆ ನಮ್ಮ ಲೈಫ್ ಸ್ಪಾಯ್ಲು ಸರ್. 5 ಲಕ್ಷ ಬಡ್ಡಿ ಬೆಳ್ಕೊಂಡು ಹೊರ್ಟೋಗ್ಬಿಡುತ್ತೆ. ತುಂಬ ಕಷ್ಟ ಇದೆ. ದಯವಿಟ್ಟು ನೀವು ಮಾಡ್ತೀನಿ, ಸ್ಟ್ರಗಲ್ ಪಡ್ತೀನಿ ಅಂದರೆ ಬನ್ನಿ. ಹೈನುಗಾರಿಕೆಯಲ್ಲಿ ಆದಾಯ ಇದೆ, ನೀನು ಮಾಡಿದಾಗ ಆ ಕಾಮಧೇನು ನಿಮ್ಮನ್ನ ಕೈ ಹಿಡಿದಾಗ ಅವಾಗ ಮಾತ್ರ ನಿಮಗೆ ಸಕ್ಸಸ್ ಇದೆ. ಅದರ್ವೈಸ್ ದಯವಿಟ್ಟು ಇನ್ನೊಬ್ರು ನಂಬಿ ಈ ಫೀಲ್ಡಿಗೆ ಬರಬೇಡಿ ಸರ್.
ಸೊ ಈ ಸರಿ ದಸರಾಗೆ ಫಸ್ಟ್ ಟೈಮ್ ಪಾರ್ಟಿಸಿಪೇಟ್ ಮಾಡ್ತಾ ಇರೋದು ಅಲ್ವಾ? ಹೇಗೆ ಅನಿಸ್ತಾ ಇದೆ ಸರ್?
ಹೌದು ಸರ್. ನಾನು ಪಿರಿಯಾಪಟ್ಟಣದಲ್ಲಿ ನಮ್ಮ ಲಾಸ್ಟ್ ಟೈಮಲ್ಲಿ ಕಾಂಪಿಟೇಷನ್ ಮಾಡಿದಾಗ ನಾನು ನನ್ನ ಹಸುವಲ್ಲಿ ಫಸ್ಟ್ ಪ್ಲೇಸ್ ಬಂದಿತ್ತು. ಒಂದು ಹಸು ಫಸ್ಟ್ ಟೈಮ್ ಕಾಂಪಿಟೇಷನ್ ಮಾಡಿದಾಗ ಫಸ್ಟ್ ಪ್ಲೇಸ್ ಬಂದಿತ್ತು. ನನಗೊಂದು ಮೋಟಿವೇಟ್ ಇತ್ತು, ಎಲ್ಲ ಒಂದು ಕಡೆ ಒಂದು ಆಸೆ. ಈಗ ಹೆಂಗೆ ಅಂತ ಅಂದರೆ, ಈಗ ತಾಲೂಕಲ್ಲಿ ಲೆವೆಲಲ್ಲೂ ಪ್ರೈಸ್ ಐತೆ, ಒಂದು ಜಿಲ್ಲಾ ಮಟ್ಟಕ್ಕೆ ಹೋಗ್ಬೇಕಲ್ಲ ಅಂತ. ಬಟ್ ಜಿಲ್ಲಾ ಮಟ್ಟದಲ್ಲಿ ತುಂಬ ಫೈಟು ಸರ್. ಅಂದರೆ ಇಡೀ ಬೇರೆ ಬೇರೆ ಜಿಲ್ಲೆಗಳಿಂದೆಲ್ಲ ಬರ್ತಾರೆ, ತುಂಬ ಅಡ್ವಾನ್ಸ್ ಆಗಿದ್ದಾರೆ. ಕೋಲಾರ ಜಿಲ್ಲೆ, ಬೆಂಗಳೂರು ಜಿಲ್ಲೆ, ಇಲ್ಲಿ ನೋಡಿ ನೀವು ಒಂದ್ಸಲ ಹೆಂಗೇನು ಸುತ್ತಮುತ್ತ ನಮ್ಮಕ್ಕಿಂತ ತುಂಬ ಫಾರ್ವರ್ಡ್ನೆಸ್ ಇದ್ದಾರೆ ಅವರು. ಅದರಿಂದ ಅವ್ರ ಜೊತೆ ಕಾಂಪೀಟ್ ಮಾಡಬೇಕು ಅಂತ ತುಂಬ ಕಷ್ಟ ಇದೆ ಸರ್. ಏನೇನು ನಾವು ಕಾಂಪಿಟೇಷನ್ ಮಾಡಿದ್ರೆ ನಮಗೆ ಹಸು ಸಪೋರ್ಟ್ ಮಾಡಬೇಕು. ಮೇಜರ್ ಏನು ಅಂದರೆ ಹಸು ನಮ್ಗೆ ಹಾಲು ಎಷ್ಟು ಕರೀತೆ ಅದೇ ಡಿಪೆಂಡೆಂಟ್. ಇಲ್ಲಿ ಹಸು ಸಪೋರ್ಟ್ ಮಾಡಬೇಕು. ಅವ್ರ ಜೊತೆ ಕಾಂಪಿಟೇಷನ್ ಮಾಡ್ಕೊಂಡು ಒಂದು ಕಡೆ ಭಯ ಇತ್ತು. ಮನೇಲೆಲ್ಲ ಏನಂತಂದ್ರೆ, ಬೇಡ ಸುಮ್ಮನೆ ಚಾಲೆಂಜಾಗಿ ತಗೊಳಕ್ಕೆ ಹೋಗ್ಬೇಡಿ, ಇಲ್ಲಿಂದ ನೀವು 80 ಕಿಲೋಮೀಟ್ರ್ ಜರ್ನಿ ಮಾಡಬೇಕು, ಅಲ್ಲಿ ಹೋಗ್ಬಿಟ್ಟು ನೀವು 4-5 ಟೈಮ್ ಹಾಲು 4 ಟೈಮ್ ಹಾಲು ಕರಿಬೇಕು ಅಂತ ಎಲ್ಲ ಹೇಳ್ತಾಯಿದ್ರು. ನನಗೆ ಆದರೂ ಒಂದು ಕಡೆ ಭಯ ಆಯಿತು, ತುಂಬ ಭಯ ಆಯಿತು. ಆದರೂ ಧೈರ್ಯ ಮಾಡಿಬಿಟ್ಟು ಇರಲಪ್ಪ ಒಂದ್ಸಲ ಅಟೆಂಡ್ ಮಾಡೋಣ ಅಂದ್ಕೊಂಡ್ಬಂದೆ. ಇಲ್ಲಿ ಗೋಪಾಲಕರ ಸಂಘದವರು ತುಂಬ ಚೆನ್ನಾಗಿ ಆಯೋಜನೆ ಮಾಡಿದ್ದಾರೆ ಸರ್, ತುಂಬ ಬ್ಯೂಟಿಫುಲ್ಲಾಗಿ ಮಾಡಿದ್ದಾರೆ. ಇದ್ರ ಜೊತೆಗೆ ನಮ್ಮ ರಾಜ್ಯ ಸರ್ಕಾರನೂ ಸಿದ್ದರಾಮಯ್ಯ ಸರ್ಕಾರನೂ ತುಂಬ ಚೆನ್ನಾಗಿ ಆರ್ಗನೈಸ್ ಮಾಡಿದ್ದಾರೆ. ನಮ್ಮ ಫೆಸಿಲಿಟೀಸ್ ತುಂಬ ಚೆನ್ನಾಗಿ ಕೊಟ್ಟಿದ್ದಾರೆ. ಉಳ್ಕೊಳ್ಳೋಕ್ಕೆಲ್ಲ ಜಾಗ ಕೊಟ್ಟಿದ್ದಾರೆ, ನಮ್ಮ ಹಸುಗೆ ಜಾಗ ಕೊಟ್ಟಿದ್ದಾರೆ, ನೀರಿನ ಫೆಸಿಲಿಟೀಸ್ ಇದೆ. ಮತ್ತು ಆ ಟೈಮ್ ಟೈಮ್ ಡಾಕ್ಟ್ರುಗಳು ಬಂದು ವಿಸಿಟ್ ಮಾಡ್ತಾಯಿದ್ದಾರೆ. ಮುಂದೊಂದಿನ ನಾನು ಎಲ್ಲರಿಗೂ ಹೇಳೋದೇನೆಂದರೆ, ನಿಮ್ಮ ಮನೇಲಂಥ ದೊಡ್ಡ ದೊಡ್ಡ ಹಸುಗಳಿದ್ರೆ ಬಂದು ಇಲ್ಲಿ ಪ್ರದರ್ಶನ ಮಾಡಿ, ಅದನ್ನು ನೋಡಿ ಒಂದು 4-5 ಜನ ಹಸುಗಳನ್ನ ತಗೊಬೇಕು ಅನ್ನೋದು ಉತ್ತೇಜನ ಆಗಲಿ. ಬನ್ನಿ ಒಂದು ಸಲ ದಸರಾ ಈವೆಂಟ್ಗೆ ಒಂದ್ಸಲ ಬಂದು ನೀವೆಲ್ಲ ಪಾಲ್ಗೊಳ್ಳಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ ಸರ್.
ಓಕೆ, ಸೊ ಈಗ ಹಸು ಬೇಕು ಅನ್ನೋರಿಗೆ ನಿಮಗೆ ಕರೆ ಮಾಡಿದ್ರೆ ಅವ್ರಿಗೆ ಕೊಡ್ತೀರಾ ಹಸು?
ಸರ್ ಕೊಡ್ತೀನಿ. ಅಂದರೆ ನಾನು ನನ್ನ ಜೆನ್ಯೂನು, ನನಗೆ ನಾನು ಹೆಂಗೆ ಅಂದರೆ ಸರ್, ನಾನು ಒಳ್ಳೆ ಹಸುನೇ ತೊಗೊಂಬರೋದು. ಈಗ ಎಲ್ಲ ಕಡೆ 50,000 80,000 ಸಿಗುತ್ತೆ ಅಂದರೆ ನಾನು 90,000, ನಾನು 90,000ಕ್ಕೆ ಅಂದರೆ ನನ್ನ ರೇಟ್ ಸ್ವಲ್ಪ ಜಾಸ್ತಿ ಜಾಸ್ತಿ ಅಂದರೆ ನಾನು ಕ್ವಾಲಿಟಿ ಮೇಂಟೈನ್ ಮಾಡ್ತೀನಿ ಸರ್. ಹಸು ತುಂಬ ಚೆನ್ನಾಗಿದ್ರೆ ಮತ್ತು ಒಳ್ಳೆ ಹಸು ಇದ್ದರೆ ಮಾತ್ರ ನಾನು ಬಿಡ್ ಮಾಡಿ ದನ ತಗೊಳ್ತೀನಿ. ನನ್ನ ಹತ್ರ ಬರೋರೆಲ್ಲ ಹೆಂಗೆ ಅಂದರೆ ಜೆನ್ಯೂನ್ ಕಸ್ಟಮರ್ಸ್ ಇದ್ದಾರೆ, ನಿನ್ನ ಹತ್ರನೇ ಹಸು ತಗೋಬೇಕು ಅಂದ್ಕೊಂಡು ಬರ್ತಾರೆ. ನಾನು ಎಷ್ಟೋ ಜನಗಳಿಗೆ ನಾನು ನನ್ನ ಹೆಸರು ಹೇಳ್ಕೊಂಡು ಬಂದಂಥವ್ರಿಗೆ ನಾನು ತುಂಬ ಜನಕ್ಕೆ ಹಸು ಕೊಟ್ಟಿದ್ದೀನಿ. ನಿಮ್ಮ ಚಾನಲ್ ಮೂಲಕನೂ ಬಂದರೆ ನಾನು ಒಳ್ಳೊಳ್ಳೆ ಹಸುನ ಕೊಡ್ತೀನಿ ಸರ್.
ಓಕೆ,
ಆಮೇಲೆ ನಾನು ನನ್ನ ಹತ್ರ ಇದೇ ತಗೊಳ್ಳಿ ಅಂತ ಕೊಡಲ್ಲ, ಅವ್ರನ್ನ ನೋಡಿ ಮಾಡಿ ತೆಗೆದು ಕೊಡ್ತೀನಿ sir.
Phone number ಹೇಳ್ಬೋದಾ ವೀಕ್ಷಕರಿಗೆ?
Sir 8722696404, Sanjeev CS.
ಸಂಜೀವ್ ಅಲ್ವಾ ಸರ್? ಸರಿ ಸರ್, thank you sir, ಖುಷಿ ಆಯಿತು ಪಾರ್ಟಿಸಿಪೇಟ್ ಮಾಡ್ತಾ ಇದ್ದೀರಾ. ಈಗೇನು ಸೆಕೆಂಡ್ ಪ್ರೈಸು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀರಾ?
ಸರ್ ಈಗ ಬೆಳಗ್ಗೆ ಸೆಕೆಂಡಲ್ಲಿ ಇದ್ದೀನಿ, ಸಂಜೆಗೆ ನನ್ನ ಅಪ್ ಟು ಮಾರ್ಕ್ ಈಗ 20 ಒಂದು 90ಯಿಂದ 20 ಬಂದರೆ ಸೆಕೆಂಡ್ ಪ್ಲೇಸ್ ಅಂತ ಅಂದ್ಕೊಂಡಿದ್ದೀನಿ.
ಹ್ಞೂ,
ಸೆಕೆಂಡ್ ಆದರೂ ಆಗ್ಬೋದು, ಫಸ್ಟ್ ಆದರೂ ಆಗ್ಬೋದು, ಇಲ್ಲ ತರ್ಡ್ ಆದರೂ ಆಗ್ಬೋದು, ನೋಡೋಣ ಹೆಂಗಾಗುತ್ತೆ ಸಂಜೆ.
ಏನು ಫಸ್ಟ್ ಪ್ರೈಸ್ಗೆ ಏನಿದೆ sir amount?
ನಮ್ಮ Sir first prize ಬಂದು 1 ಲಕ್ಷ, ಸೆಕೆಂಡ್ ಪ್ರೈಸ್ ಬಂದು 80,000, ತರ್ಡ್ ಪ್ಲೇಸ್ ಬಂದು 60,000, ಫೋರ್ತ್ ಪ್ಲೇಸ್ ಬಂದು 40,000.
Okay
ಈಗ ಅಂದರೆ ಈ ಸಲ ತುಂಬ ಜಾಸ್ತಿ ಮಾಡಿದೆ, ಮೊದಲು ಇಷ್ಟೆಲ್ಲ ಪ್ರೈಸ್ ಇರಲಿಲ್ಲ ಸರ್. ಈ ಸಲ ತುಂಬ ಚೆನ್ನಾಗಿದೆ. ನಮ್ಮ ಚೆನ್ನಾಗಿ ನೋಡ್ಕೊಳ್ತಾ ಇದ್ದಾರೆ ಮೈಸೂರವರು, ತುಂಬ ಖುಷಿ sir.
okay, thank you sir, ತುಂಬ ಚೆನ್ನಾಗಿ ಮಾತಾಡಿದ್ರಿ, thank you so much sir. ನಮಸ್ತೆ, ಯಾವ ಊರಿಂದ ಬಂದಿದ್ದೀರಾ ಸರ್?
ನಮಸ್ತೆ. ಮೈಸೂರು ಸರ್.
ಮೈಸೂರೇನಾ?
ಹಾಂ, ಮೈಸೂರಲ್ಲಿ ನರಸೀಪುರ, ಟಿ ನರಸೀಪುರ ರೋಡಲ್ಲಿ ಚಿಕ್ಕಳ್ಳಿ ಅಂತಿದೆ.
ಓಕೆ, ಸೊ ಓಕೆ
ಚಿಕ್ಕಳ್ಳಿಯಿಂದ ಮುಂದಕ್ಕೆ ಹೋದರೆ ಆಕ್ಸಿಜನ್ ಏಕರ್ಸ್ ಅಂತೇಳಿ ಆರ್ಗ್ಯಾನಿಕ್ ಡೈರಿ ಫಾರ್ಮು ನಮ್ಮದು.
ಓಕೆ
ಇದು ಫಸ್ಟ್ ಟೈಮು ಮೈಸೂರಲ್ಲಿ ನಾನು ದಸರಾ ಶೋಗೆ ಹಸು ಬಿಟ್ಟಿದ್ದೀನಿ
ಈ ಥರ ನೀವು ಹೆಂಗೆ ಹಸು ಹೆಂಗೆ ಸೆಲೆಕ್ಟ್ ಮಾಡ್ತೀರಾ, ಯಾವ ರೀತಿ ಇದು?
ಸರ್. ಅದಕ್ಕೆ ನಾನಾ ರೀತಿ ಕ್ಯಾರೆಕ್ಟರ್ಸ್ ಇರುತ್ತೆ.
ಹ್ಞೂ
ಒಂದು ಸ್ಕಿನ್ ತೆಳು ಇರಬೇಕು, ಕೆತ್ತಲು ಲೆವೆಲ್ ಆಗಿರಬೇಕು, ನರಗಟ್ಟು ಚೆನ್ನಾಗಿರಬೇಕು, ಹಸು ಆರೋಗ್ಯವಾಗಿರಬೇಕು. ಹಸು ನೋಡಿದ ತಕ್ಷಣ ನಮಗೆ ಇಷ್ಟ ಆಗಬೇಕು, ಇದು ನನಗೆ ಬೇಕು ಅಂತ ಆಗಬೇಕು ಅಂತ ಹಸುನ ಸೆಲೆಕ್ಟ್ ಮಾಡ್ತೀವಿ ಸರ್.
ಓಕೆ, ಇದು ಎಲ್ಲಿಂದ ತಂದಿರ ಸರ್ ನೀವು ಹಸು?
ಸರ್ ಇದು ಪೂನೆಯಿಂದ ಬಂತು ಸರ್ ಹಸು ಇದು. ಸರ್ ಇದು ಸೆಕೆಂಡ್ ಲ್ಯಾಕ್ಟೇಷನ್ ಅಂತ ಕರಿತೀವಿ. ಆರಲ್ಲಿಂದ ಈಗ ಆರಲ್ಲಿಂದ ಕಡೆ ಅಂದರೆ ಸುಮಾರು ಒಂದು 4.5ರಿಂದ 5 ವರ್ಷ ವಯಸ್ಸಾಗಿದೆ
ಎಷ್ಟು ಕರಿಯುತ್ತೆ ಸರ್ ಒನ್ ಟೈಮ್ಗೆ?
ಸರ್. ಇದು ಒಂದೊಂದು ಸತಿ ಒಂದೊಂದು ಥರ. ಮನೇಲಿ 20 ಲೀಟ್ರು 23 ಲೀಟ್ರ್ವರೆಗೂ ಬಂದಿತ್ತು, ಇಲ್ಲಿ 17.5ವರೆಗೂ ಬಂದಿದೆ.
ಹ್ಞೂ
ಸಂಜೆ ನೋಡಬೇಕು ತೂಕ ಹಾಕಿದ್ಮೇಲೆ ಏನಾಗುತ್ತೆ ಅಂತ.
ಎಷ್ಟು ಜನ ಪಾರ್ಟಿಸಿಪೇಟ್ ಮಾಡಿದ್ದಾರೆ ಸರ್?
ಒಟ್ಟು 15 ಜನ ಮಾಡಿದ್ದಾರೆ ಈಗ.
ಬೇರೆ
ಬೇರೆ ಬೇರೆ ಕಡೆಯಿಂದೆಲ್ಲ ಬಂದಿದ್ದಾರೆ. ಮೈಸೂರು ಹಸುಗಳು ಜಾಸ್ತಿ ಬಂದಿದೆ ಈ ಸತಿ, ಅದೇ ಖುಷಿ.
ಹಾಂ,
ಸುತ್ತಮುತ್ತ ಮೈಸೂರು ಸುತ್ತಮುತ್ತದ ಹಸುಗಳು ಮೈಸೂರು ಸಂಘದಿಂದ ಮಾಡಿರೋದ್ರಿಂದ ಮೈಸೂರು ಹಸುಗಳು ಜಾಸ್ತಿ ಸೇರಬೇಕು ಅನ್ನೋ ಉದ್ದೇಶಕ್ಕೋಸ್ಕರ ನಾವುಗಳೆಲ್ಲ ಬಂದಿರೋದು.
ಈಗ ಯಾರಿಗಾರು ರೈತರಿಗೆ ಹಸು ಬೇಕು ನಿಮ್ಮ ಹತ್ರ ಅಂದರೆ ಸಿಗುತ್ತಾ, ತರಿಸ್ಕೊಡ್ತೀರಾ?
ಖಂಡಿತ ಸರ್, ಸಣ್ಣ ರೈತರಿಂದ ದೊಡ್ಡದು ಎಂಥ ಮೊದಲಿಂದನೂ ಮಾಡ್ತಾಯಿದ್ದೀವಿ. 2007ರಿಂದ ನಾವು ಸ್ಟಾರ್ಟ್ ಮಾಡಿದ್ದು ಡೈರಿ ಫಾರ್ಮಿಂಗು. ಜೊತೆಗೆ ನನ್ನ ಎಕ್ಸ್ಪೀರಿಯನ್ಸ್ ಮೇಲೆ ಹೆಂಗಿರುತ್ತೆ ಹಸು, ಅದ್ರ ಮೇಲೆ ಹಸುಗಳು ತಕ್ಕೊಡ್ತಾ ಇದ್ದೀನಿ. ಇದಕ್ಕೆ ನನ್ನ ಫಾರ್ಮ್ಗೆ ಬಂದು ನೋಡ್ತಾ ಇರಬೇಕು. ಯೂಶ್ವಲಿ ತುಂಬ ಜನ ಬಂದು ತಗೊಂಡೋಗ್ತಾರೆ ಹಸುಗಳು.
ದೂರವಾಣಿ ಸಂಖ್ಯೆ ಹೇಳಿಬಿಡಿ ಹಾಗೆ.
9019922223. ಗೂಗಲಲ್ಲಿ ಆಕ್ಸಿಜನ್ ಎಕರ್ಸ್ ಅಂತ ಚೆಕ್ ಮಾಡಿದ್ರೆ ನಂದು ಕಂಪ್ಲೀಟ್ ಡೀಟೇಲ್ಸ್ ಸಿಗುತ್ತೆ. ನಾವು ಇದಲ್ದಲೇ ನಮ್ಮದೇ ಪ್ರಾಡಕ್ಟ್ಸ್, ನಾವು ಯಾವುದೇ ಡೈರಿಗಾಗಲಿ ಇದಕ್ಕಾಗಲಿ ಹಾಲು ಕೊಡ್ತಾ ಇಲ್ಲ. ನನ್ನದೇ ಆದ ಪ್ರಾಡಕ್ಟ್ಸು ಪನ್ನೀರು, ಚೀಸು, ತುಪ್ಪ, ಮೊಸರು ಎಲ್ಲ ಮಾಡ್ತಾಯಿದ್ದೀವಿ. ನಮ್ಮ ಹಾಲಿಗೆ ನಾವೇ ವ್ಯಾಲ್ಯೂ ಆ್ಯಡೆಡ್ ಕೊಡ್ತಾಯಿದ್ದೀವಿ. ನಮ್ಮ ರೈತರುಗಳಿಗೆ ನಾ ಅದನ್ನೇ ಹೇಳ್ತಾ ಇರೋದು, ನಿಮ್ಮ ಹಾಲು ನೀವು ಬೇರೆಯವ್ರಿಗೆ ದುಡಿಬೇಡಿ, ನೀವು ದುಡೀರಿ. ಒಂದಷ್ಟು ಜನ ಸೇರ್ಕೊಂಡು ಒಂದು 10 ಹಸು ಇದ್ದರೆ ತುಪ್ಪನಾರ ಮಾಡಿ ಸೇಲ್ ಮಾಡಿ ಅಂತ ಹೇಳ್ತೀವಿ. ಕಷ್ಟ ಆಗುತ್ತೆ, ಅಷ್ಟು ಈಸಿ ಅಲ್ಲ, ಆದರೂ ಮಾಡೋಕ್ಕೆ ಟ್ರೈ ಮಾಡ್ಬೋದು. ಇವತ್ತಿಗೂ ನನಗೆ ಒಳ್ಳೆಯ ಹೆಸರಿದೆ, ಸೇಲ್ಸು ಅಷ್ಟೇ ಚೆನ್ನಾಗಿದೆ.
ಓಕೆ ಸರ್, ನಮಸ್ತೆ.
ನಮಸ್ತೆ.
ಯಾವ ಊರಿಂದ ಬಂದಿದ್ದೀರಾ?
ನಾವು ಬೆಂಗಳೂರಿನಲ್ಲೇ ಬೇಗೂರು ಅಂತ, ಬೇಗೂರಿಂದ ಬಂದಿದ್ದೀರಿ ಇಲ್ಲಿ ಪಾರ್ಟಿಷನ್ ಮಾಡೋಕ್ಕೆ. ಇವತ್ತು ನಮ್ಮ ಹಸು 14 ಲೀಟ್ರ್ ಕೊಟ್ಟಿದೆ. ಸಂಜೆ ನೋಡಿ, ಸಂಜೆ ಯಾವ್ದು ಜಾಸ್ತಿ ಕರುತ್ತೋ ಅದ್ರ ಮೇಲೆ ಡಿಸೈಡ್ ಮಾಡಿ ಮಾಡ್ತಾರೆ.
ನಾರ್ಮಲ್ ಆಗಿ ಇಷ್ಟೇ ಕರಿಯುತ್ತಾ ಅಥವಾ ಕಾಂಪಿಟೇಷನ್ಗೆ ಅಂತಲೇ ಏನಾದ್ರು ಊಟ ಚೇಂಜ್ ಮಾಡ್ತೀರಾ?
ಇಲ್ಲ ಇಲ್ಲ, ನಾರ್ಮಲಾಗಿ ಸ್ವಲ್ಪ ಕಮ್ಮಿ ಕರೀತದೆ. ಕಾಂಪಿಟೇಷನಿಗಂತ ಸ್ವಲ್ಪ ತಿಂಡಿ ಅದಕ್ಕೆ ಸ್ಪೆಷಲಾಗಿ ಕೊಡ್ತಾರೆ.
ಓಕೆ,
ತಿಂಡಿ ಅದಕ್ಕೆ ತರಕಾರಿ, ಫ್ರೂಟ್ಸು ಮತ್ತು ಅದಕ್ಕೆ ಹಿಂಡಿ ಬೂಸ ಎಲ್ಲ ಜಾಸ್ತಿ ಇದರಲ್ಲೇ ಕೊಡ್ತಾರೆ. ತಿಂಡಿ ಅದು ಕೊಡೋದ್ರಿಂದ ಹಾಲು ಸ್ವಲ್ಪ ಹೆಚ್ಚು ಆಗುತ್ತೆ.
ಈಗ ನೀವು ಒಂದು ಹಸು ಕಟ್ಟಿದ್ದೀರಾ, ನಂಬರ್ 15.
ಹೌದು, 15.
ಓಕೆ, ರಿಸಲ್ಟ್ ಇನ್ನೂ ಬಂದಿಲ್ಲ.
ಇನ್ನೂ ರಿಸಲ್ಟ್ ಬಂದಿಲ್ಲ. ಸಂಜೆ ಕರೆದ ಮೇಲೆ ಎಲ್ಲ ಎರಡು ತೂಕವನ್ನು ಕ್ಯಾಲ್ಕುಲೇಷನ್ ಮಾಡಿ ಆಮೇಲೆ ಸಂಜೆ ರಿಸಲ್ಟು ಆಗುತ್ತೆ.
ಈಗ ರೈತರಿಗೆ ಒಳ್ಳೆ ಹಾಲು ಕೊಡೋ ಹಸು ಸಿಗುತ್ತಾ ನಿಮ್ಮ ಹತ್ರ ಕಾಂಟ್ಯಾಕ್ಟ್ ಮಾಡಿದ್ರೆ?
ಹಾಂ, ಸಿಗುತ್ತೆ ಸಿಗುತ್ತೆ.
ನಿಮ್ಮ ಫೋನ್ ನಂಬರ್ ಹೇಳ್ಬಿಡಿ.
9845 72 4422.
ಓಕೆ So ಯಾವುದೇ ರೀತಿ ನಮ್ಮ ರೈತ ಬಾಂಧವರು ನಿಮಗೆ ಕರೆ ಮಾಡಿದ್ರೆ ನೀವು ಅವ್ರಿಗೆ ಹಸು ಬೇಕು ಅಂತಂದರೆ ಒಳ್ಳೆ ತಳಿ ಕೊಡಿಸ್ತೀರಾ?
ಅವ್ರು ಪಂಚ್ತೀರಿ ಅವ್ರಿಗೆ. ಮತ್ತು ಯಾವುದೇ ರೀತಿ ಹಸು ಬೇಕಾದ್ರೂ ನಾವು ಕೊಡ್ತೀರಿ.
ಸರ್ ನಮಸ್ತೆ, ಯಾವ ಊರಿಂದ ಬಂದಿದ್ದೀರಾ ಸರ್?
ನಮಸ್ಕಾರ ಸರ್, ನಾವು ವೈಟ್ ಫೀಲ್ಡ್, ವರ್ತೂರ್, ಬ್ಯಾಂಗ್ಳೂರ್.
ಎಷ್ಟು ಕರೀತಾ ಇದೆ ಸರ್ ಹಸು?
ಸರ್, ಇವತ್ತು ಮಾರ್ನಿಂಗ್ 21 kg 500 grams.
ಇದು ಫಸ್ಟ್ ಟೈಮಾ ಪಾರ್ಟಿಸಿಪೇಟ್ ಮಾಡ್ತಾ ಇರೋದು?
ಇಲ್ಲ, ಸೆಕೆಂಡ್ ಟೈಮ್.
ಲಾಸ್ಟ್ ಟೈಮ್ ಹೆಂಗಿತ್ತು?
ಲಾಸ್ಟ್ ಟೈಮು ಪಾರ್ಟಿಸಿಪೇಟ್ ಮಾಡಿದ್ವಿ.
ಏನು ವಿಶೇಷವಾಗಿ ನಿಮ್ಮ ಹಸು ಬಗ್ಗೆ ಹೇಳಿ.
ಹೈ ಮಿಲ್ಕರ್ ಅಷ್ಟೇ, ಥರ್ಡ್ ಲ್ಯಾಕ್ಟೇಷನು, ಒಂದು 40+ ಮಿಲ್ಕಿಂಗ್ ಇದೆ ಮನೆಯಲ್ಲಿ ಒಂದು ದಿನಕ್ಕೆ.
ಓಕೆ, ಒಂದು ದಿನಕ್ಕೆ ಏನಂತ ವಿಶೇಷ ಫುಡ್ ಏನು ಕೊಡ್ತೀರಾ?
ನಾರ್ಮಲ್ ಫುಡ್ಸ್, ಹಿಂಡಿ, ಇದು ಬೇಬಿ ಕಾರ್ನು, ಬೇಬಿ ಕಾರ್ನ್ ಸ್ವಲ್ಪ ಕೊಡ್ತಾರೆ.
ಹಾಂ,
ಆಮೇಲೆ ಶೈಲೇಜ್ ಅಂದ್ಬಿಟ್ಟು ಕೊಡ್ತೀವಿ ಅಷ್ಟೇ.
ಸೈಲೇಜ್ ಕೊಡ್ತೀರಾ?
ಶೈಲೇಜ್.
ಓಕೆ, ನಿಮ್ಮದು ತಳಿ ಹೆಂಗೆ ನೀವು ಸೆಲೆಕ್ಟ್ ಮಾಡ್ತೀರಾ ತರಬೇಕಾದ್ರೆ? ಇದು ಯಥೇಚ್ಛವಾಗಿ ಹಾಲು ಕೊಡೋ ಅಂಥದ್ದು ಹೆಂಗೆ ರೈತರಿಗೆ ಗುರುತಿಸೋದು?
ತಳಿ ಸೆಲೆಕ್ಷನ್ಗಿನ ನಾವೇನಂದರೆ ಪೆಡಿಗ್ರಿ ಜೆನೆಟಿಕ್ಸ್ ವೈಸ್ ಅವ್ರ ಫಾದರ್ದು ಅವ್ರ ಮದರ್ ರೆಕಾರ್ಡ್ ನೋಡಿ, ಹಸು ಸೈಜ್ is ಏನು ನೋಡಿದ್ರೆ ಅವ್ರ ಫಾದರ್ ಮದರ್ ರೆಕಾರ್ಡ್ ನೋಡಿಬಿಟ್ಟು ಅದ್ರ ಮೇಲೆ ಒಂದು ನಂಬಿಕೆಯಿಂದ ಬಿಲೀವ್ ಮೇಲೆ ತೊಗೊತೀವಿ. ಆಮೇಲೆ ಇದು WWS genetics world wide series and world wide series ಯಾವುದೇ ತೊಗೊಳ್ಳಿ 35+ ಪ್ಯಾಷನ್ ಮಾಡೋದಷ್ಟೇ.
ವಾ,
ರಿಯಲ್ ಎಸ್ಟೇಟಲ್ಲಿ MBA ಮಾಡಿದ್ದೀವಿ. ರಿಯಲ್ ಎಸ್ಟೇಟ್ ಕಂಪ್ನಿ ಇದೆ ನಮ್ಮದು.
ಓಕೆ,
ಸೊ ಸ್ಕೌಟಿ ಹೆಡ್ ಅಂದ್ಬಿಟ್ಟು.
ನೈಸ್,
ಸೊ ಆಮೇಲೆ ಇನ್ನೊಂದು company Vintage Panicles Realty Private Limited ಅಂದ್ಬಿಟ್ಟು ಕಂಪ್ನಿ ಇದೆ. ಎರಡು ಕಂಪ್ನೀಸ್ ಇದೆ. ಇದೊಂದು ಪ್ಯಾಷನ್ ಅಷ್ಟೇ. ಈ ಕಾಂಪಿಟೇಷನ್ ಅನ್ನೋದೇ ಪ್ಯಾಷನ್. ಪ್ಯಾಷನ್ ಅನಿಮಲ್ಸ್ ಒಂದು 5 ಇದೆ ಮನೆಯಲ್ಲಿ ಅಷ್ಟೇ. ಮನೆ ಅಂದರೆ ಫಾರ್ಮ್ ಹೌಸಲ್ಲಿ ಒಂದು 5 ಅನಿಮಲ್ಸ್ ಇದೆ.
ಓಕೆ, ಸೂಪರ್. ಹಾಂ ಹಾಂ, ನಿಮ್ಮ ಖುಷಿಗೋಸ್ಕರ ಮಾಡ್ತಾಯಿದ್ದೀರಾ, ಯಾವುದೇ ರೀತಿ ನೀವು ವ್ಯಾಪಾರಕ್ಕೋಸ್ಕರ ಅದಾಗಲಿ ಇದಾಗಲಿ ಇಲ್ಲ.
ಖುಷಿಗೋಸ್ಕರ ಅಷ್ಟೇ. ಇಲ್ಲ ಇಲ್ಲ, ವ್ಯಾಪಾರ ಅದು ಕಮರ್ಷಿಯಲ್ ಪರ್ಪಸ್ ಅಲ್ವೇ ಅಲ್ಲ.
ಓಕೆ
ಜಸ್ಟ್ ಪ್ಯಾಷನ್ನು, ಶೋಕಿ ಅಷ್ಟೇ, ಕಮರ್ಷಿಯಲ್ ಪರ್ಪಸ್ ಅಲ್ಲ.
ಓಕೆ,
ಒಳ್ಳೆ ಬ್ರೀಡ್ ಕಟ್ಟರೆ, ಒಳ್ಳೆ ಬ್ರೀಡ್ ಅನಿಮಲ್ಸ್ ಮನೇಲಿದ್ದರೆ, 30+ ಮಿಲ್ಕಿಂಗ್ ಇದ್ದರೆ, so 50% of that goes for expenses and 50% ಯಾವತ್ತೂ ಪ್ರಾಫಿಟ್ ಇದ್ದೇ ಇರುತ್ತೆ. ಬಟ್ ಏನಂದರೆ ಅದು ಕಾಸ್ಟ್ ವೈಸ್ ನೋಡ್ಕೊಬೇಕು. ಇವಾಗ ಏನಾಗಿದೆ ಅಂದರೆ, ಈ ಎಲ್ಲರೂ ಹೋಗಿ 30 litres animal 3 lakhs 4 lakhs ಕೊಟ್ಟಂದರೆ ಅದು ಪ್ಯಾಷನ್ ಥರ ಅವ್ರಿಗಾದರೆ it's different. But ರೈತರ ಥರ ಅವ್ರು ಅಷ್ಟು ಬಂಡವಾಳ ಹಾಕಿ ಹಸು ಸ್ವಲ್ಪ ಇದಾಯಿತು ಅಂದರೆ ತುಂಬ ಪ್ರಾಬ್ಲಮ್ ಆಗುತ್ತಲ್ವ. ಸೊ ಏನಂದರೆ ಬೆಸ್ಟ್ ಅನಿಮಲ್ಸು ಫಾರ್ಮಲ್ಲಿ ವಿಲೇಜಸ್ ಹತ್ರ ನೋಡಿ ತಗೊಳ್ಳಿ. ನೀವು ಯಾರೋ ಯೂಟ್ಯೂಬಲ್ಲಿ ಇದರಲ್ಲಿ ಹೇಳ್ತಾರೆ ಅಂದ್ಬಿಟ್ಟು ಕುರಿಯಾಗಿ ಹೋಗಿ ಬಿದ್ದು ಲಕ್ಷಾಂತರ ರೂಪಾಯಿ ದುಡ್ಡು ಕಳ್ಕೊಂಬೇಡಿ ಅಷ್ಟೇ.
ನಿಜ.
ಫಾರ್ಮರ್ಸ್ ಹತ್ರ ಹೋಗಿ, ಇಲ್ಲ ನೀವು ಓನ್ ಬ್ರೀಡಿಂಗ್ ಮಾಡಿ, ನಿಮ್ಮ ಮನೆಯಲ್ಲಿರೋ ಹಸುಗೆ ಒಳ್ಳೆ ಸೆಮೆನ್ ಆರ್ಟಿಫಿಷಿಯಲ್ ಇನ್ಸೆಮಿನೇಷನ್ ಮಾಡಿಸಿ, ಅದರಲ್ಲಿ ಬರೋ ಕರುಗೆ ಇನ್ಸೆಮಿನೇಷನ್ ಮಾಡಿಸಿ, ಒಂದು ಡೌನ್ the line 2 ಇಯರ್ಸ್ಗಾದ್ರೂ ಒಳ್ಳೆ ಜೆನೆಟಿಕ್ಸ್ ತೆಗೀರಿ. ಆ 2 ಇಯರ್ಸ್ ಟೈಮು ನಿಮ್ಗೆ ವೇಸ್ಟ್ ಆಗಲ್ಲ. ಇದ್ರಲ್ಲಿ ಒಂದ್ರಲ್ಲಿ ಹೋದ್ರೆ ದುಡ್ಡು ಆ 2 ಇಯರ್ಸ್ ದುಡ್ದಿರೋದೆಲ್ಲ ಹೋಗೋದು. 2 ಇಯರ್ಸ್ ವೆಯ್ಟ್ ಮಾಡಿ ನಿಮ್ಮ ಮನೆಯಲ್ಲೇ ಓನ್ ಜೆನೆಟಿಕ್ ರೆಡಿ ಮಾಡ್ಬೋದಲ್ವ ನೀವು. ನಾನು ಹೇಳಕ್ಕೆ ಇಷ್ಟಪಡ್ತೀನಿ ಅಷ್ಟೇ. ಲಾಭ ಇದೆ, agriculture is always profitable, tomorrow's future agriculture. So ಅದು ರೈಟ್ ವೇಯಲ್ಲಿ ಹೋಗ್ಬೇಕು ಅಷ್ಟೇ.
ಓಕೆ,
ಮಿಸ್ಯೂಸ್ ಆಗಿ ಇವಾಗ ದುಡ್ಡು ಅಗ್ರಿಕಲ್ಚರಲ್ಲಿ ಬಿಸ್ನೆಸ್ ಮ್ಯಾನ್ಸ್ ಇದ್ದಾರೆ. Middle man is a business man, is not a farmer.
all the best, win ಆಗಿ.
Thank you sir, thank you so much.
ಇನ್ನು ಕೆಲವೇ ನಿಮಿಷ ಮಾತ್ರ ಬಾಕಿ ಉಳಿದಿದೆ. ಸ್ಪರ್ಧಾಳುಗಳ ಗಮನಕ್ಕೆ, ರಾಜ್ಯ ಮಟ್ಟದ ಹಾಲು ಕರೆಯುವ ಸ್ಪರ್ಧೆ ಕೊನೆಯಾಗೋದಕ್ಕೆ ಇನ್ನೇನು ಕ್ಷಣಗಣನೆ ಪ್ರಾರಂಭವಾಗ್ತಾ ಇದೆ. ಇದು ಮೈಸೂರು ದಸರಾ 2025ರ ಅಂಗವಾಗಿ ರೈತ ದಸರಾದ ಭಾಗವಾಗಿ ನೆರವೇರ್ತಾ ಇರುವಂತಹ ಸ್ಪರ್ಧೆ. ಇದಾದ ನಂತರ ಮೈಸೂರು ಗೋಪಾಲಕರ ಸಂಘದ ವತಿಯಿಂದ ಕೂಡ ಬರುವ ಜನವರಿ ತಿಂಗಳಿನಲ್ಲಿ ಇದೇ ಆವರಣದಲ್ಲಿ ಮತ್ತೊಮ್ಮೆ ರಾಜ್ಯ ಮಟ್ಟದ ಹಾಲು ಕರೆಯುವ ಸ್ಪರ್ಧೆಯನ್ನು ಕೂಡ ಏರ್ಪಡಿಸಲಾಗಿದೆ.
ಎಲ್ಲರೂ ಹಾಲು ಕರೆಯೋದನ್ನ ಸ್ಟಾಪ್ ಮಾಡಿ.
ಸಿಬ್ಬಂದಿಗಳು ಎಲ್ಲಾನು ಸ್ಟಾಪ್ ಮಾಡ್ದಂಗೆ ನೋಡ್ಕೋಬೇಕು, ಸ್ಟಾಪ್ ಮಾಡಿಸ್ಬೇಕು.
ಹಾಲು ತೆಗೆದುಕೊಂಡು ಬರಲಿಕ್ಕೆ ಸ್ಥಳಾವಕಾಶ ಕಲ್ಪಿಸಿಕೊಡ್ಬೇಕು. ಒಂದು ಹನಿ ಹಾಲು ಚೆಲ್ಲಿದರೂ ಕೂಡ ರೈತರಿಗೆ ತುಂಬಾ ನಷ್ಟ ಆಗುತ್ತೆ, ಸ್ಪರ್ಧೆಯಲ್ಲಿ ಇಳಿಮುಖ ಉಂಟಾಗುತ್ತೆ.
ಇನ್ನೀಗ ಬಹುಮಾನ ವಿಜೇತರನ್ನ ವೇದಿಕೆಗೆ ಕರೆಯೋಣ. 4 ಬಹುಮಾನಗಳನ್ನ ನೀಡಲಾಗುತ್ತೆ. ಅದರಲ್ಲಿ 4ನೇ ಬಹುಮಾನ 40,000 ರೂಪಾಯಿಗಳ 4ನೇ ಬಹುಮಾನವನ್ನ ಪಡೆದಿರೋದು ಶ್ರೀರಂಗಪಟ್ಟಣದ ನಿಶಾಂತ್ ಶಿವರಾಮ್ ಅವರು. ಇವರು ಕರೆದಿರ್ತಕ್ಕಂಥ ಒಟ್ಟು ಹಾಲು 36 ಕೆಜಿ 850 ಗ್ರಾಂಗಳು. ಒಂದು ದಿನದಲ್ಲಿ 36 ಕೆಜಿ 850 ಗ್ರಾಂ ಹಾಲನ್ನ ಕರೆದಿದ್ದಾರೆ ಶ್ರೀರಂಗಪಟ್ಟಣದ ನಿಶಾಂತ್ ಶಿವರಾಮ್ ಅವರು. ಮೂರನೇ ಬಹುಮಾನ ಬೆಂಗಳೂರಿನ ನಾಗರಭಾವಿಯ ಬೆಂಚ್ಕಲ್ ಪಾಳ್ಯದ ಹರ್ಷಿತ್ ಗೌಡ ಅವರ ಪಾಲಾಗಿದೆ. ಅವರು ಕರೆದಿರ್ತಕ್ಕಂತ ಹಾಲಿನ ಒಟ್ಟು ಪ್ರಮಾಣ 37 ಕೆಜಿ 100 ಗ್ರಾಂಗಳು. ಪಿರಿಯಾಪಟ್ಟಣ ತಾಲೂಕಿನ ಚಿಟ್ಟೇನಹಳ್ಳಿಯ ಸಂಜೀವ್ ಅವರ ಪಾಲಾಗಿದೆ ಎರಡನೇ ಬಹುಮಾನ. 37 ಕೆಜಿ 150 ಗ್ರಾಂ ಹಾಲನ್ನ ಕರೆದಿದ್ದಾರೆ ಸಂಜೀವ್ ಅವರು. ಒಟ್ಟಾರೆ ಇವರು ಕರೆದಿರುವಂತಹ ಹಾಲಿನ ಪ್ರಮಾಣ 37 ಕೆಜಿ 150 ಗ್ರಾಂಗಳು. ಇನ್ನು ಮೊದಲ ಬಹುಮಾನ ಯಾರದು? ಎಲ್ಲ ಸೈಲೆಂಟ್ ಆಗ್ಬಿಟ್ರಲ್ಲಪ್ಪ. ಮೊದಲ ಬಹುಮಾನ ಅಜಯ್ ಬಿನ್ ಪಾಪರೆಡ್ಡಿ ಅವರು, ಬೆಂಗಳೂರು ಆನೇಕಲ್ನ ನಕ್ಕುಂದಿಯವರು. ಬೆಂಗಳೂರು ಆನೇಕಲ್ಲಿನ ನಕ್ಕುಂದಿಯ ಅಜಯ್ ಬಿನ್ ಪಾಪರೆಡ್ಡಿ ಅವರಿಗೆ ಮೊದಲ ಬಹುಮಾನವಾಗಿದೆ. 1 ಲಕ್ಷ ರೂಪಾಯಿಗಳ ಚೆಕ್ ಅನ್ನ ಬಹುಮಾನವಾಗಿ ನೀಡಲಾಗುತ್ತೆ. ಅಜಯ್ ಬಿನ್ ಪಾಪರೆಡ್ಡಿ ಅವರಿಗೆ ಜೋರಾದ ಚಪ್ಪಾಳೆಯ ಅಭಿನಂದನೆಗಳನ್ನ ಎಲ್ಲರೂ ಒಟ್ಟಾಗಿ ಸೇರಿ ಸಲ್ಲಿಸೋಣ. ಇವರು ಕರೆದಿರ್ತಕ್ಕಂತ ಒಟ್ಟು ಹಾಲಿನ ಪ್ರಮಾಣ 38 ಕೆಜಿ 150 ಗ್ರಾಂಗಳು. ಬೆಳಗ್ಗೆ ಕರೆದಿದ್ದು 21 ಕೆಜಿ 500 ಗ್ರಾಂ ಹಾಗೂ ಸಂಜೆ ಕರೆದಿದ್ದು 16 ಕೆಜಿ 650 ಗ್ರಾಂಗಳು. ಒಟ್ಟು 38 ಕೆಜಿ 150 ಗ್ರಾಂ ಹಾಲನ್ನ ಕರೆದು ಮೊದಲ ಬಹುಮಾನದ ವಿಜೇತರಾಗಿದ್ದಾರೆ ಅಜಯ್ ಅವರು.
ರೀತಿ
ತುಂಬ ಖುಷಿ ಅನಿಸ್ತಾ ಇದೆ ಸರ್.
ಖುಷಿ ಆಗ್ತಿದೆ. ಫಸ್ಟ್ ಪ್ರೈಸು ಜೊತೆಗೆ ನಮ್ಮ ಯುವ ಪೀಳಿಗೆಗೆ ಒಂಥರ ಮೋಟಿವೇಶನ್ ಇದು.
ಫಸ್ಟ್ ಪ್ರೈಸ್ ಬಂದಿದೆ. Thank you. Yes sir.
ಬೆಳಗ್ಗೆ ತಾನೇ ಮಾತಾಡಿಸ್ದೆ, ಅವಾಗ ಇನ್ನೂ ಹಸು ರೆಡಿ ಮಾಡ್ತಾ ಇದ್ರಿ.
ಹಸು ರೆಡಿ ಮಾಡ್ತಾ ಇದ್ವಿ. ಹಸು ತುಂಬ ಮೈಕೆ ಹುಷಾರು ತಪ್ಪಿತ್ತು, ಹಸು ಅಷ್ಟು ಹುಷಾರಾಗಿದ್ದಿಲ್ಲ. ಸೊ ಕೊನೆಗೆ ಹಸು ನಮ್ಮ ಮರ್ಯಾದೆ ಕಾಪಾಡ್ತು. ನಾವು ಹಸುನ
ಓಕೆ, ಸರಿ ಸರ್.
ನಿನ್ನೆ ಹಸು ಅಲ್ಲಿ ಇನ್ನೂ ಜಾಸ್ತಿ ಆಗಿತ್ತು, 41 kg 600 gram ಕರೆದಿದ್ದೆ ನಿನ್ನೆ.
ಹಾಂ,
ಸೊ ಇವತ್ತು 38 150. So it's good.
ಹಂಗೆ ಲೆಕ್ಕ ನೋಡಿದ್ರೆ ನೆನ್ನೆಗಿಂತ ಇವತ್ತು ಸ್ವಲ್ಪ.
ನಿನ್ನೆ ಸರ್, ನಿನ್ನೆ ಮಧ್ಯಾಹ್ನದ ಮೇಲೆ ಹಸು ಮೇವು ತಿಂದಿಲ್ಲ. ಸೊ ಮೇವು ತಿಂದಿಲ್ಲ ಅಂದರೆ ಹಾಲೆಲ್ಲಿ ಬರುತ್ತೆ ಸರ್? ಮೇವು ತಿಂದಿಲ್ಲ, ನಾವು ಹಸು ಇಲ್ಲ ಕರಿಯಲ್ಲ ಅನ್ಕೊಂಡಿದ್ವಿ, ನಾವು ಹೋಪ್ಸ್ ಇದ್ದಿಲ್ಲ. ಸೊ ಲಾಸ್ಟಲ್ಲಿ hopes.
Congratulations finally.
Thank you sir.
ಅದೇ ರೀತಿ.
ಖುಷಿ ಐತೆ, ತುಂಬಾ ಖುಷಿ ಇದೆ ಸರ್.
ಎಷ್ಟು ಸೆಕೆಂಡ್ನಕ್ಕೆ ಬರೀ 300 ಗ್ರಾಮ್. ಹಾಂ, ಸೆಕೆಂಡ್ಗೆ ಬರೀ 350 ಗ್ರಾಮ್ ಕಮ್ಮಿ ಅಷ್ಟೇ ಸೆಕೆಂಡ್ಗೆ. ಶ್ರೀರಂಗಪಟ್ಟಣ ಫಸ್ಟ್ ಪ್ರೈಸ್ ಮಾಡ್ಕೊಂಬಂದೈತೆ.
ಅಣ್ಣ, ಪಾರ್ಟಿಸಿಪೇಷನ್ ಇಂಪಾರ್ಟೆಂಟ್ ಅಣ್ಣ.
ಗೂಳಿ ಗೂಳಿ ಗೂಳಿ.
ಪಾರ್ಟಿಸಿಪೇಟ್ ಮಾಡಿರಲ್ಲ, ಅದು ಇಂಪಾರ್ಟೆಂಟು.
ಹಾಂ, ಚಿನ್ನನಹಳ್ಳಿ ಗೂಳಿ.
ಮತ್ತೆ ಒಳ್ಳೆ ಒಳ್ಳೆ ಹಸು ಸಾಕಿದಿರಲ್ಲ
ಹಾಂ ಸರ್, ಇನ್ನೂ ಅವೇ ಮನೆ ಹತ್ರ ಸರ್, 25 ಇದೆ.
Thanks for watching. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಆದಷ್ಟು ಹೆಚ್ಚು ಜನಕ್ಕೆ ಇದನ್ನ ಶೇರ್ ಮಾಡಿ. ಮತ್ತೆ ಮತ್ತೆ ಸಿಗ್ತಾ ಇರ್ತೀನಿ ಹೊಸ ಜಾಗದಲ್ಲಿ ಹೊಸ ಕಥೆಯೊಂದಿಗೆ. World of Ashik Gowda signing off. Thank you.